ನಾವು ನಮ್ಮ ರಾಜ್ಯಕ್ಕೆ ಕನ್ನೇ ಆಗ್ತಾ ಇದೆ ಅನ್ನೋದು ಅವರು ಧ್ವನಿ ಎತ್ತಿಲ್ಲ ದಕ್ಷಿಣ ಕನ್ನಡ ಗೆಲ್ಲಿದ್ದು ಎಲ್ಲಿ ಮುಸ್ಲಿಮ್ಸ್ ಗೆಲ್ಪಟ್ಟಿದ್ವಿ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಮೂರು ಸಾವಿರ ಕೋಟಿ ಒಬ್ಬ ಶಾಲೆಗಳಿಗೆ ಮತ್ತೊಂದಕ್ಕೆ ಅಭಿವೃದ್ಧಿಗೋಸ್ಕರ ಕೊಟ್ಟಿದ್ದೀವಿ ಇಂಥಪ್ಪ ಒಂದು ಪರ್ಸೆಂಟ್ ಕೊಡಬಾರ್ದುರೇ ಪಪ್ಪ ಅವರು ರಾಜಕಾರಣ ಮಾಡಬೇಕು ಸರಿಗ ಡಿ ಕೆ ಸುರೇಶ್ ಅವರ ಪುತ್ರಿ ಮಂಜುನಾಥ್ ಅಂದರೆ ಜಯದೇವ ಮಂಜುನಾಥ್ ಅವರನ್ನ ಕಣಕ್ಕಿಳಿಸ್ಲಿಕ್ಕೆ ಮಳಕಿ ಅನ್ನುವಂಥ ಚಿಂತನೆ ನಡೀತಾ ಇದೆ ನೋಡಪ್ಪ ನಾನು ದೇವೇಗೌಡರ ಮೇಲೆ ನಿಂತಿರ್ತವರು ಎಂಬತ್ತೈದರಲ್ಲಿ ನಿಂತಿದ್ದವರು ತೊಂಬತ್ತರಲ್ಲಿ ನಿಂತಿದ್ದವರು ಕುಮಾರಸ್ವಾಮಿಯವರು ಮೇಲೆ ಅಸೆಂಬ್ಲಿ ನಿಂತಿದ್ದವರು ಅವರ ಧರ್ಮಪತ್ನಿ ಮೇಲೆ ನನ್ನ ಇಬ್ಬರು ಸೇರಿ ಜಾಯಿಂಟಾಗಿ ಇಬ್ಬರೂ ಸೇರಿ ಎಂಥಾದಳ ಮತ್ತು ಬಿ ಜೆ ಪಿ ಇಬ್ಬರು ಸೇರಿ ನಾನು ಪಾರ್ಲಿಮೆಂಟ್ಗೆ ನನ್ನ ತಮ್ಮನ ಮೇಲೆ ಕುಮಾರಸ್ವಾಮಿ ಅವರ ಧರ್ಮ ಧರ್ಮ ಪತ್ರದ ನಿಲ್ಲಿಸಿದರು ಹಾಗೂ ಒಂದು ಲಕ್ಷದ ಮೂವತ್ತೈದು ಸಾವಿರದ ನಲವತ್ತ ಮೂವತ್ತೆರಡು ಸಾವಿರದ ನಾವು ಚುನಾವಣೆಗೆ ಗೆದ್ದಿದ್ದೀವಿ ಯಾರು ಬೇಕಾದ್ರೂ ಅವ್ರು ಆಯ್ಕೆ ಮಾಡಿಕೊಂಡ ನೆಲೆಸಿ ನಮ್ಮ ಮತದಾರರಿದ್ದಾರೆ ಸುರೇಶು ಡೆಲ್ಲಿ ಕೂತ್ಕೊಂಡು ಎಂ ಪಿ ಅಲ್ಲ ಹಳ್ಳಿಲಿರೋ ಎಂ ಪಿ ಹಳ್ಳಿಲಿ ಸುರೇಶದೇ ಆದಂಥ ಒಂದು ಪ್ರತ್ಯೇಕವಾದಂಥ ನಮ್ಮ ಮತದಾರರ ಭಾವನೆಯಲ್ಲಿ ಇಸ್ ಎ ಗ್ರೌಂಡ್ ಲೆವೆಲ್ ವರ್ಕರ್ ಅಂತ ಇದೆ ಬೇರೆಯವರು ಎಂ ಪಿಗಳಾಗಿದ್ದರು ನಮ್ಮ ಕ್ಷೇತ್ರದಿಂದ ಅವರಾಗಿರ್ಬೋದು ಕುಮಾರಸ್ವಾಮಿನ ಆಗಿದ್ದು ಬೇಕಾದಷ್ಟಿನ ಆಗಿದ್ದು ಎಂ ಪಿಗೂ ಆ ಎಂ ಪಿಗೂ ಈ ಎಂ ಪಿಗೂ ಏನು ವ್ಯತ್ಯಾಸ ಅನ್ನೋದು ನೋಡಿದ ಪ್ರತಿ ಹಳ್ಳಿ ಪ್ರತಿ ಪಂಚಾಯಿತಿ ಪ್ರತಿ ರಸ್ತೆ ಪ್ರತಿ ಚರಂಡಿ ಪ್ರತಿ ಮನೆ ಪ್ರತಿ ಕೆರೆ ಇವತ್ತೇನಾದ್ರು ಕೆರೆಗಳಲ್ಲಿ ನೀರು ಅಂತರ್ಜಲ ಹೆಚ್ಚಿಸಬೇಕಾಗಿದ್ರೆ ಬಡವರಿಗೆ ಮನೆ ಕೊಟ್ಟಿರ್ಬೇಕಾದ್ರೆ ಬಡವ್ರಿಗೆ ಸೈಟ್ ಕೊಟ್ಟಿರ್ಬೇಕಾದ್ರೆ ಇವತ್ತು ನೆರವಿಗಾಲ ಅಷ್ಟೆಲ್ಲ ದುಡ್ಡು ನಮ್ಮ ಕಡೆಯೆಲ್ಲ ಎಲ್ಲ ಬಂದಿರ್ಬೇಕಾರೆ ಸುರೇಶ್ ಕಾಂಟ್ರಿಬ್ಯೂಷನ್ ನಾವು ಉತ್ತರ ಕೊಡ್ತಾರೆ ಮತದಾರ ಇದ್ದಾರಲ್ಲ ಅವ್ರು ಭಾಳ ಪೆಟ್ಟವಂತಿದ್ದಾರೆ ಯಾರು ಬೇಕಾದ್ರೂ ನಿಂತ್ಕೊಳ್ಳಿ ನಮ್ಮದೇನಪ್ಪ ಅಂತ ಅಶೋಕೂ ಬಂದು ನಿಂತಿದ್ವಿ ಚಕ್ರವರ್ತಿ ಅಶೋಕ ನಿಂತ್ಕೊಳ್ಳಿ ಏನು ತೊಂದರೆ ಇಲ್ಲ ಯಾರು ಬೇಕಾದ್ರೂ ನಿಂತ್ಕೊಳ್ಳಿ ರಾಜಕಾರಣ ಆದಮೇಲೆ ಜನ ತೀರ್ಮಾನ ಮಾಡುವಾಗ ನಾವು ಅದಕ್ಕೆ ನಾವು ಎಲ್ಲರಿಗೂ ಸ್ವಾಗತ ಮಾಡ್ತೀವಿ ಕುಮಾರಸ್ವಾಮಿ ನಿಂತ್ಕೊಳ್ಳಿ ನಮಗೇನು ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು ಅಂತ ಸೊ ಸಾಯಂಕಾಲ ಏಳು ಗಂಟೆ ಆದಮೇಲೆ ನಮ್ಮ ರಿಪೋರ್ಟು ಏಳೆಂಟು ಗಂಟೆ ಆದಮೇಲೆ ಈ ಭಾಗ ಎಲ್ಲ ಒಂಥರ ಡೆಡ್ ಸಿಟಿ ಆದಂಗೆ ಆಗ್ತಾಯಿದೆ ನೈಟ್ ಲೈಫಿಲ್ಲ ನೈಟ್ ಲೈಫಲ್ಲ ಚೆನ್ನೇ ಓಡಾಟದೇ ಕಡಿಮೆ ನೈಟ್ ಲೈಫ್ ಮುಖ್ಯ ಅಲ್ಲ ಈ ಓಡಾಟ ಮುಖ್ಯ ಎಲ್ಲ ಹೋಟ್ಲುಗಳು ಬಾರ್ಗಳು ಅಂಗಡಿಗಳು ವ್ಯಾಪಾರ ವಹಿವಾಟು ಇವೆಲ್ಲ ಆಗಬೇಕು ಅವೆಲ್ಲ ಸರ್ಕ್ಯುಲೇಷನ್ ಆದ್ರೇ ಜನಕ್ಕೂ ಉದ್ಯೋಗ ಸಿಗುತ್ತದ್ದು ಮಾಡತ್ತ ಒಂದು ಮನೆ ಕೂತ್ಕೊಂಡ್ರೆ ಏನು ಈಗ ನೋಡಿ ಬರೀ ಎಲ್ಲ ದೇವಸ್ಥಾನಗಳಲ್ಲಿ ಭಕ್ತಿಯಿಂದ ಇರ್ತಾರೆ ಅಷ್ಟೇ ಭತ್ತಿ ವ್ಯವಹಾರ ವಹಿವಾಟು ನಡಿಬೇಕಲ್ಲ ಅದೆಲ್ಲ ನಾವು ಆಲೋಚನೆ ಮಾಡ್ತಾ ಇದ್ದೀವಿ ಬ್ಯಾಂಕ್ಗಳೆಲ್ಲ ಬೇರೆ ಹೋಗ್ತಾ ಇದ್ದೀವಿ ಮಲಸ್ಗಳಾಗ್ತಾ ಇದೆ ಈ ಬ್ಯಾಂಕ್ ಸ್ವಾಭಿಮಾನಗಳೆಲ್ಲ ಹೋಗ್ತಾ ಇದೆ ಕಾರ್ಪೊರೇಷನ್ ಆಯಿತು ವಿದ್ಯಾ ಬ್ಯಾಂಕ್ ಹೊತ್ತು ಬೇರೆ ಬೇರೆ ಬ್ಯಾಂಕ್ಸ್ ಎಲ್ಲ ಹೋಗ್ತಾ ಇದೆ